ಒಬ್ಬ ಸ್ನೇಹಿತ ಇದ್ನಂತ, ಒಬ್ಬ ಬಂಗಾರ ವ್ಯಾಪಾರ ಮಾಡ್ತಿದ್ದವ. ಬಂಗಾರ ವ್ಯಾಪಾರ ಮಾಡೋ ಹುಡುಗ ಬಾಳ ಚಲೋ ಇದ್ದವ, ಒಳ್ಳೆ ಹುಡುಗ, ಬಹಳ ಪ್ರಾಮಾಣಿಕವಾಗಿ ಮಾಡ್ತಿದ್ದ. ಬಟ್ ಅವ ಒಂದ್ ಏನ್ ತಪ್ಪು ಮಾಡಿದ್ದ ಅಂದ್ರ, ಆ ಬಂಗಾರ ವ್ಯಾಪಾರ ಮಾಡೋ ಹುಡುಗ ಬಂಗಾರ ವ್ಯಾಪಾರ ಮಾಡೋ ಹುಡುಗ ಒಂದ್ ಒಬ್ಬ ಕುಡುಕ್ ಹುಡುಗನ್ ದೋಸ್ತಿ ಮಾಡಿದ್ದವ. ಈ ಕುಡಿಯೋ ಹುಡುಗ ಏನಿದ್ನಲ್ಲ, ಎಲ್ಲ ಮುಗಿಸ್ಬಿಟ್ಟಿದ್. ಒಟ್ಟ ಇಪ್ಪತ್ತೈದು ಎಕರೆ ಗದ್ದಿ ಅದಕ್ಕ ಇಟ್ಟಿದ್ದ ಮೀಸಲು ಪಾಪ. ಏನು ಒಂದೆಲ್ಲ ಹೋಗಿ ಇಪ್ಪತ್ನಾಲ್ಕುವರೆ ಹೋಗಿತ್ತು, ಅರ್ಧ ಎಕರೆ ಗದ್ದೆ ಉಳ್ದಿತ್ತಷ್ಟ. ಇನ್ನೇನು ಕೊನೆಗೆ ಅರ್ಧ ಎಕರೆ ಗದ್ದೆ ಉಳ್ದಾಗ ಬುದ್ಧಿ ಭೇಟಿ ಆತು. ಇಷ್ಟು ದಿವ್ಸ ಅಂತೂ ಮನ್ಯಾಗ ಹೆಣ್ಮಕ್ಳಿಗೆ ಏನೂ ಮಾಡಿಲ್ಲಪ್ಪ, ಈಗರ ಕೊನೆಗೆ ಏನಾರ ಮಾಡೋಣ ಅಂತ ತಿಳ್ಕೊಂಡು ಅದು ಒಂದ್ ಅರ್ಧ ಎಕರೆ ಮಾರಿ ಅವಕ್ಕೊಂದಿಷ್ಟು ಬಂಗಾರ, ಅವೇನಂತೀರಿ ಬಿಲ್ವಾರ, ಬಾಜು ಬಂದಿ ಏನೇನ್ ಅಂತೀರಲ್ಲ ಅವನು, ಅದನ್ನೊಂದ್ ಸ್ವಲ್ಪ ಮಾಡ್ಸೋಣ ಅಂತ ಹೇಳಿ ಮಕ್ಕಳಿಗೆ ಬಟ್ಟಿ, ಹೆಣ್ಮಕ್ಳಿಗೆ ಬಟ್ಟಿ ತರಾಣ. ಹಿಂದಂತೂ ಏನೂ ಮಾಡಿಲ್ಲ. ಮತ್ತ ಬಂಗಾರ ಕೊಡಿಸ್ಬೇಕಂದ್ರ ನನಗಂತೂ ಗೊತ್ತಿಲ್ಲ, ನಮ್ ದೋಸ್ತನ್ ಕರ್ಕೊಂಡ್ ಹೋಗೋಣ ಅಂತ ಬಂದಿವ್ನ ಹತ್ರ. ಇಲ್ಲ ಹಿಂಗ ನಾ ಒಂದ್ ಸ್ವಲ್ಪ ಬಂಗಾರ ಸಾಮಾನ್ ತಗೋಬೇಕು ನಮ್ಮ ಹೆಣ್ಮಕ್ಳಿಗೆ. ಇವ ಅಂದ, ಏ ಬ್ಯಾರ ಬೇಡ ಅಂತಾರ, ನಾನು ಒಂದ್ ಇಪ್ಪತ್ತೈದು ಮೂವತ್ತು ತೊಲಿ ತಗೊಳ್ಳದೈತಿ ವ್ಯಾಪಾರಕ್ಕ, ನಡಿ ಹೋಗೋಣ ಅಂತ ಕಾರ್ಟಿಗೆ ಅಂತ ಊರಿಗೆ ಬಂದ್ರು. ಬಂದ್ರು ಬೆಳಿಗ್ಗೆ ಬಟ್ಟೆ ಗಿಟ್ಟಿ ಎಲ್ಲ ತಗೊಂಡ್ರು, ಊಟ ಮಾಡಿದ್ರು. ಮತ್ ಮಧ್ಯಾಹ್ನ ಎಲ್ಲ ಅವನಿಗೆ ಎಷ್ಟು ಬೇಕು, ಅವ ಒಂದ್ ಇಪ್ಪತ್ತೈದು ಮೂವತ್ತು ತೊಲಿ ಬಂಗಾರ ತಗೊಂಡ, ಇವ ಒಂದ್ ಐದಾರು ತೊಲಿ ಬಂಗಾರ ಈತ್ ತಗೊಂಡ. ತಗೊಂಡ ಐದು ಗಂಟೆ ಸಾಯಂಕಾಲ ಐದುವರೆ ಆರು ಗಂಟೆ ಲಾಸ್ಟ್ ವಸ್ತಿ ಬಸ್ ಬಸ್ಸ ಬಸ್ ಸ್ಟ್ಯಾಂಡಿಗೆ ಬರಾಕತ್ತಿದ್ರು. ಆರು ಗಂಟೆ ಅಂದ್ರೆ ಅವ್ರ ಸಮಯ ಅಲ್ಲ ಪಾಪ ಅಂತಂದ. ಎಲ್ಲ ಹೋಗಿತ್ತು, ಆದ್ರ ಮನಸ್ಸು ಕೇಳಿಲ್ಲ. ಅಂದ ದೋಸ್ತ, ಸ್ವಲ್ಪ ಹಿಂಗ್ ಹೋಗಿ ಹಿಂಗ್ ಬಂದ್ ಬಿಡ್ತೀನಿ ಅಂದ. ಏ ಬ್ಯಾಡೋ, ಲಾಸ್ಟ್ ಬಸ್ ಇದು ಅಂದ. ನೋಡರ ನೋಡಿ ಹಿಂಗ್ ಹೋದವನ ಹಿಂಗ್ ಬರ್ತೀನ. ಹಂಗ ಹೋದ, ಹೋಗೇ ಬಿಟ್ಟ, ಅವೇನ್ ಬರ್ಲಿಲ್ಲ. ಹೋಗಿ ಬರಾಗ ಹಂಗ ಬರ್ಲಿಲ್ಲ, ತೂರ್ಯಾಡ್ಕೊಂತ ಬಂದ. ಅಷ್ಟೊತ್ತಿಗೆ ಬಸ್ ಹೋಗಿತ್ತದ. ಅವ ಅಂದ, ನೋಡು ಇವತ್ತು ವಸ್ತಿ ಮಾಡೋಣ, ಬಂಗಾರ ಐತಿ, ದಾರ್ಯಾಗ ಹೆಂಗೋ ಹೇಳಕ್ ಬರುದಿಲ್ಲ ಅಂತ. ಅವ ಅಂದ, ಹಿಂಗ ಆಡ್ಕೊಂತ ಹೋಗ್ತೀವಿ ಬಾ, ಏನ್ ಹತ್ತ್ ಹದಿನೈದು ಕಿಲೋಮೀಟರ್ ಊರ, ಬೆಳದಿಂಗಳೈತಿ ಮೆಲ್ಲಕ್ ಅಂದ. ಇಬ್ರು ಕೂಡಿ ಹೊಂಟ್ರು. ಹೋದ್ರು, ಕಮ್ಮಗುಂಡಿದ್ರು. ಊಟ ಮಾಡಿ ಹೋಗುವಾಗ ಹನ್ನೆರಡು ಒಂದ್ ಗಂಟೆ ಆತು. ಇನ್ನು ಊರ್ ಇನ್ನೊಂದ್ ಆರೇಳು ಕಿಲೋಮೀಟರ್ ಇತ್ತು. ಇದಕ್ ಸ್ವಲ್ಪ ನಿದ್ದೆ ಬರಕತ್ತ, ಯಾಕಂದ್ರ ಕುಡ್ದಿತ್ತು. ಅವ ಅಂದ, ನೋಡಪ್ಪ ಸ್ವಲ್ಪ ಒಂದ್ ಅರ್ಧ ತಾಸ ಒಂದ್ ತಾಸ ರೆಸ್ಟ್ ಮಾಡಿ ಹೋಗೋಣ ಅಂದ. ಬ್ಯಾಡೋ, ಸಾಮಾನ್ ಅದಾವ ಅಂದ ಅವ. ಇಲ್ಲ ಹೆಂಗಾರ ಮಾಡು ಒಂದ್ ತಾಸ್ ಅಂದ. ಇವ ಕೆಳಗ್ ಕುಂತ್ಕೊಂಡ, ಅಲ್ಲೇ ಮೆಲ್ಲ ಕಡ್ಡಾದ ಇವ ಕುಡುಕ. ಇವ ಏನ್ ಮಾಡ್ದ, ಇದ್ರ ಕೂಡ ಎಲ್ಲಿ ಅಂತ ತಿಳ್ಕೊಂಡು ಮ್ಯಾಲ ಗಿಡ ಹತ್ತಿ ಕುಂತ ಪಾಪಾತ್, ಯಾರ ಬರ್ಲಿ ಬಿಡ್ಲಿ ಅಂತಂದ. ಅಷ್ಟನ್ನದ್ರಾಗ ಒಂದ್ ನಾಲ್ಕು ಮಂದಿ ಕಾಡ್ರು ಬಂದ್ರು. ಬ್ಯಾಟ್ರಿ ಚಿಕ್ ನೋಡಿದ್ರು, ಇದು ಗೊರಕೆ ಹೊಡ್ಯಾಕತ್ತಲ್ಲ, ಎಬ್ಬಿಸಿದ್ರು ಬಡದ ಇದಕ್. ಏ ಯಾಕಂತ ಕೇಳ್ದವ. ನಾವು ಕಾಡ್ರ ಏನೇನೈತ್ ಕೊಡು ಅಂದ್ರು. ಚಾಕು ತೋರ್ಸಿದ್ರು ಅದಕ್. ಅದಕ್ ಮೆಲ್ಲ ಕೈಯನ್ನು ವಾಚ್ ಬಿಟ್ಟು ಕೊಟ್ಟ, ತಗೊಂಡ್ರು. ಮತ್ತೇನೈತ್ ಕೊಡು ಅಂದ್ರು. ಒಂದ್ ಸಾವಿರದ ಎರಡ್ ಸಾವಿರ ರೂಪಾಯಿ ಉಳ್ದಿತ್ತು, ಕೊಟ್ಟ. ಮತ್ತೇನೈತ್ ಕೊಡು ಅಂದ್ರು. ಈಗ ಇನ್ನೊಂದ್ ಐದಾರು ತೊಲಿ ಬಂಗಾರ ಐತ್ ತೋಡ್ರಿ ಅಂದ. ಅವಾಗ ಅವ್ರು ಕಾಡ್ರಂದ್ರು, ಏ ಇದು ಹುಚ್ಚು ಕುಡ್ದೈತಿ, ಅದು ಬಂಗಾರ ನೋಡ್ರಿ, ಅದು ಹಿಂದುಗಡೆ ಅವು ಇದ್ರ ಬಂಗಾರ ನೋಡ್ರಿ, ಅವು ನೀರು ಕುಡಿಸಿದ ಬಂಗಾರನ ಅಂತಂದ್ರ. ಅವ ಅಂದ, ನಾ ಕುಡಕಿರ್ಬೋದು, ಸುಳ್ಳು ಹೇಳುದಿಲ್ಲ, ಇದು ಒರಿಜಿನಲ್ ಬಂಗಾರ ಅಂದ.
ಅಲ್ಲೋ ನೀನು ಕುಡುಕದಿ, ಇದು ಒರಿಜಿನಲ್ ಬಂಗಾರ ಅಂತ ನಮಗೆ ಹೆಂಗ್ ಗೊತ್ತಾಗ್ಬೇಕು? ಈಗ ನಾ ಸುಳ್ಳು ಹೇಳುದಿಲ್ಲ, ನಾ ಸುಳ್ಳು ಹೇಳಿದ್ರೆ ನನ್ನ ದೋಸ್ತ್ ಇಪ್ಪತ್ತೈದು ತೊಲಿ ತೊಗೊಂಡು ನನ್ನ ಮ್ಯಾಲ್ ಕುಂತ ಇಪ್ಪತ್ತೈದು ತೊಲಿ ಅವನ ಹತ್ರನೂ ಐತಿ ನೋಡಿರ್ಬೇಕಂದ್ರ. ಇದ್ರದ್ದು ಹೋತು, ಅದಕ್ಕೂ ಹೇಳಿದ್ರ ಅವ್ರು. ವೃತಹೀನನ ನೆರೆಯಲು ನರಕಕ್ಕೆ ಮೂಲ. ಆಯ್ಕೆ ತಪ್ಪಾಗಿ ತವ ಚಲೋ ಇದ್ದ, ಅವ ಆಯ್ಕೆ ಮಾಡಿಕೊಂಡ ಸ್ನೇಹಿತ ಕೆಟ್ಟವಿದ್ದ, ಬದುಕು ಕೆಟ್ಟಿತ್ತು. ಬದುಕಿನಲ್ಲಿ ಆಯ್ಕೆ ಬಹಳ ಮುಖ್ಯ. ನೀನು ನಿನ್ನ ಸಂಗಾತಿ ಕನ್ಯಾ ನೋಡಕ್ ಆಯ್ಕೆ ಮಾಡ್ಕೊಂತಿ, ನಿನಗ ನೀನು ಆಯ್ಕೆ ಮಾಡ್ಕೋಬೇಕಾಗ್ತದೆ ಜೀವನದಲ್ಲಿ. ಒಳ್ಳೆಯದನ್ನ ಆಯ್ಕೆ ಮಾಡಿಕೊಂಡು ಬದುಕು ಕಟ್ಟುವುದೇ ಜ್ಞಾನ ಯೋಗ. ಅದು ಒಳ್ಳೆಯದನ್ನ ಮನುಷ್ಯ ಆಯ್ಕೆ ಮಾಡಿಕೋಬೇಕಾಗ್ತದೆ. ಒಳ್ಳೆಯದನ್ನ ಆಯ್ಕೆ ಮಾಡಿಕೊಂಡು ಬದುಕು ಕಟ್ಟುವುದು. ಒಳ್ಳೆ ಸ್ನೇಹಿತರು ಬೇಕಲ್ಲ, ಸ್ನೇಹಿತ ಎಂಥವಿರ್ಬೇಕು, ಸ್ನೇಹಿತ ಎಂಥವನನ್ನ ಆಯ್ಕೆ ಮಾಡಿಕೋಬೇಕು. ಎಷ್ಟು ಚಂದ ಬರೀತಾರ ನೋಡ್ರಿ. ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ ಗುಹ್ಯಾನಿ ಗುಹತಿ ಗುಣಾನ್ ಪ್ರಕಟೀಕರೋತಿ. ಆಪದ್ಗತಂಚ ನ ಜಾಹಾತಿ ದದಾತಿ ಕಾಲೇ ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ. ಸಂತರಂತಾರ, ದೊಡ್ಡವರಂತಾರ ನೋಡು, ಬಹಳ ಹುಷಾರಿರು. ನಿನ್ನ ಸ್ನೇಹಿತ ಅಂದ್ರ ನಿನ್ನ ಲೈಫ್ ಪಾರ್ಟ್ನರ್ ಅವ, ನಿನ್ನ ಜೀವಕ್ಕೆ ಜೀವ ಕೊಡವ. ಆಯ್ಕೆ ಮಾಡುವಾಗ ಚಲೋರ್ನ ಆಯ್ಕೆ ಮಾಡು, ನಿನ್ನ ಬದುಕ ಕಟ್ಟವ್ರನ್ನ ಆಯ್ಕೆ ಮಾಡ್ಕೋಬೇಕು ಹೊರತು ನಿನ್ನ ಬದುಕ ಕೆಡಸವ್ರನ್ನ ಆಯ್ಕೆ ಮಾಡ್ಕೋಬೇಡ. ಸ್ನೇಹಿತ ಹೆಂಗಿರಬೇಕು? ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ. ನೀ ಏನ್ ಕೆಟ್ಟ ಕೆಲಸ ಮಾಡ್ತಿದ್ರ ಅವ ಬಿಡಿಸ್ಬೇಕ ಅವನ್ನ, ಮತ್ತ ತಗೊಂಡು ನಿನ್ನೂ ಅವನು ಕೂಡಿ ಕರ್ಕೊಂಡು ಹೋಗವಿರಬಾರ್ದು. ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ. ನೀನು ಮಾಡುವ ಪಾಪ ಕರ್ಮಗಳನ್ನ ಬಿಡಿಸ್ತಿರ್ಬೇಕು, ಮತ್ತ ನಿನ್ನ ನಿನ್ನ ಒಳ್ಳೆಯದರ ಬಗ್ಗೆ, ನಿನ್ನ ಹಿತದರ ಬಗ್ಗೆ ಆಲೋಚನೆ ಮಾಡ್ತಿರ್ಬೇಕವ, ಅವ ಗೆಳೆಯ. ಗುಹ್ಯಾನಿ ಗುಹತಿ ಗುಣಾನ್ ಪ್ರಕಟೀಕರೋತಿ. ಒಂದ್ ಸ್ವಲ್ಪ ನಿನ್ನ ಕೆಟ್ಟ ಗುಣಗಳಿದ್ದು ಅಂದ್ರೆ ಒಂದ್ ಸ್ವಲ್ಪ ಬದಿಗಿಟ್ಟು ಮಂದಿ ಮುಂದ ಅವ ನನ್ನ ನನ್ನ ಗೆಳೆಯ ಅಂದ್ರೆ ಬಹದ್ದೂರ್ ಅಂತ ಹೇಳ್ತಿರ್ಬೇಕು ಮಂದಿ ಮುಂದೆ. ಗುಣಾನ್ನ ಪ್ರಕಟೀಕರೋತಿ. ಏ ಅದ್ರದ್ದು ಇಟ್ಟ ಹಣ ಬರ ಅಂತ ಮಂದಿ ಮುಂದೆ ಹೇಳಿರಬಾರ್ದು. ಆಪತ್ ಗತಂಚ ನ ಜಾಹಾತಿ. ಏನು ನಿನ್ನ ಜೀವನದೊಳಗೊಂದು ಅತ್ಯಂತ ಕೆಟ್ಟ ಗಳಿಗೆ ಬಂತು ಅಂದ್ರ ಅವ ಅಂತಿರ್ಬೇಕಂತ, ದೋಸ್ತ ಇದು ನಿನಗ್ ಬಂದಿದ್ದಲ್ಲಪ್ಪ, ನಿನ್ನ ಜೊತೆಗೆ ನಾ ಪ್ರಾಣಕ್ಕೆ ಪ್ರಾಣ ಕೊಟ್ಟು ನಿನ್ ಜೊತೆ ಇರ್ತೀನಿ ಅಂತ ಕೈ ಹಿಡ್ಕೊಂಡಿರ್ಬೇಕಂತ ಗೆಳೆತನ ಮಾಡ್ಬೇಕಂತ. ಇವ ಮತ್ತ ದುಬ್ಸವ್ರ ನೊಯ್ದು ಹೋಲ್ ಬಿಡು ಹೋಗೈತೆ ಅನ್ನೋರು ಇರಬಾರ್ದು. ಇದು ಗೆಳೆಯನ್ನ ಮಾಡಿಕೊಳ್ಳುವ ಆಯ್ಕೆ. ಸ್ನೇಹಿತನನ್ನ ಮಾಡಿಕೊಂಡ್ರೆ ಇಂಥವ್ರನ್ನ ಮಾಡ್ಕೋಬೇಕಿದು ಆಯ್ಕೆ. ಇದು ಈ ಆಯ್ಕೆ ಮಾಡಿಕೊಳ್ಳೋದೇ ಜ್ಞಾನ. ಇದು ಮನುಷ್ಯನಿಗೆ ಜ್ಞಾನ ಇರಬೇಕು. ಜ್ಞಾನ ಇರದೇ ಇದ್ರೆ ಬದುಕು ಕೆಡ್ತೈತಿ. ಒಂದು ಸಾಮಾನ್ಯ ಜ್ಞಾನವೂ ಇರಬೇಕು, ವಿಜ್ಞಾನವೂ ಇರಬೇಕು, ಸುಜ್ಞಾನವೂ ಇರಬೇಕು. ಏನು ಬಹಳ ಸುಜ್ಞಾನ ಶಾಸ್ತ್ರ ತಿಳ್ಕೊಂಡು ಎಲ್ಲ ಬ್ರಹ್ಮಜ್ಞಾನಿಯಾದಾದ್ರೆ ಸಾಮಾನ್ಯ ಜ್ಞಾನ ಇರದೇ ಇದ್ರೆ ಬದುಕು ಕೆಟ್ಟ ಹೋಗ್ತೈತಿ. ಮನುಷ್ಯ ಬದುಕಬೇಕಾದ್ರೆ ಮೂರೂ ಇರಬೇಕು. ಸಾಮಾನ್ಯ ಜ್ಞಾನವೂ ಗೊತ್ತಿರಬೇಕು, ವಿಜ್ಞಾನವೂ ಗೊತ್ತಿರಬೇಕು, ಸುಜ್ಞಾನನೂ ಗೊತ್ತಿರಬೇಕು. ಸಾಮಾನ್ಯ ಜ್ಞಾನ ಏನು ಮಾಡ್ತೈತಿ ಅಂದ್ರ ಈ ಶಿವನ ಸೃಷ್ಟಿಯನ್ನು ಸುಂದರ ಮಾಡ್ತೈತಿ. ಇದು ಸಾಮಾನ್ಯ ಜ್ಞಾನ ಶಿವನ ಸೃಷ್ಟಿಯನ್ನ ಸುಂದರ ಮಾಡ್ತೈತಿ, ಇದನ್ನು ಕೆಡಿಸಲಾರ್ದಂಗ ನೋಡ್ಕೊಂತೈತಿ. ಈಗ ಒಂದು ಸಾಮಾನ್ಯ ಜ್ಞಾನ ಏನು, ಇಲ್ಲಿ ಕಸ ಚೆಲ್ಲಬೇಡ್ರಿ ಅಂತ ಬರ್ದಿರ್ತಾರ. ಆದ್ರೆ ನಮಗೇನು ಸಾಮಾನ್ಯ ಜ್ಞಾನ ಇಲ್ಲ ಇಲ್ಲ ಅಂದ್ರ ಎಲ್ಲಿ ಬರ್ದಿರ್ತಾರ ಅಲ್ಲೇ ಹೋಗಿ ಕಸ ಹಾಕ್ತೀವಿ. ನೀವು ಈ ಕಲ್ಯಾಣ ಮಂಟಪಗಳಲ್ಲಿ, ದೇವಸ್ಥಾನಗಳು, ಇಲ್ಲಿ ಯಾರೂ ಉಗುಳಬಾರದು ಅಂತ ಬರ್ದ ಅದಕ್ಕ ಹೋಗಿ ಉಗುಳ್ತೀವಿ. ಮತ್ತ ಇಲ್ಲಿ ಯಾರೋ ಮೂತ್ರ ವಿಸರ್ಜನೆ ಅದಕ್ಕ ಮೂತ್ರ ಮೂತ್ರ ವಿಸರ್ಜನೆ ಮಾಡ್ತೀವಿ ಹೋಗಿ. ಜ್ಞಾನವೂ ಬೇಕು, ಸಾಮಾನ್ಯ ಜ್ಞಾನವೂ ಬೇಕು, ವಿಜ್ಞಾನವೂ ಬೇಕು, ಸುಜ್ಞಾನವೂ ಬೇಕಾಗ್ತದೆ. ಸಾಮಾನ್ಯ ಜ್ಞಾನ ಬೇಕಲ್ಲ ಮನುಷ್ಯನಿಗೆ. ಈಗ ನೋಡ್ರಿ, ನಮ್ದೊಂದು ಬ್ರಹ್ಮಚರ್ಯ ನಮ್ಮಲ್ಲಿ ಹಿರಿಯರು ಮಾಡ್ಲಿಲ್ಲ. ಒಂದು ಬ್ರಹ್ಮಚರ್ಯಾಶ್ರಮ, ಒಂದು ಗೃಹಸ್ಥಾಶ್ರಮ, ಒಂದು ವಾನಪ್ರಸ್ಥಾಶ್ರಮ, ಒಂದು ಸನ್ಯಾಸಾಶ್ರಮ ಅಂತ ಮಾಡಿದ್ರು. ಎಷ್ಟು ಚಂದ ಮಾಡ್ಯಾರ. ಯಾವ್ಯಾವ ಆಶ್ರಮಗಳಲ್ಲಿ ಆ ಆಶ್ರಮ ಧರ್ಮಗಳನ್ನು ನಾವು ನಿಭಾಯಿಸಬೇಕಲ್ಲ ಸರಿಯಾಗಿ. ಈಗೊಂದು ಆಶ್ರಮ ಧರ್ಮ ಇದೆ. ಯಾವ ಆಶ್ರಮ ಧರ್ಮ? ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಆಶ್ರಮ ಧರ್ಮದಲ್ಲಿ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡ್ತಾ ವಿದ್ಯಾರ್ಥಿ ಏನು ಮಾಡಬೇಕು? ಅಭ್ಯಸ್ತ ವಿದ್ಯಾನ. ಅವ ಸತತ ಅಭ್ಯಾಸಿಯಾಗಬೇಕು. ಆ ಧರ್ಮದಲ್ಲಿ ಆ ಆಶ್ರಮವನ್ನ ಆಶ್ರಮವನ್ನ ಆ ಆಶ್ರಮದಲ್ಲಿ ಆ ಧರ್ಮದ ಪಾಲನೆ ಮಾಡಬೇಕು. ಸತತ ಅಧ್ಯಯನಕ್ಕ ಆ ಜೀವನ ಮೀಸಲಿಟ್ಟಿರಬೇಕು. ಮಕ್ಕಳು ಕನಸು ಕಟ್ಟುತ್ತಿರಬೇಕು, ಅಧ್ಯಯನಶೀಲರಾಗಬೇಕು. ಮಕ್ಕಳು ಹೇಗಿರ್ಬೇಕು ಅಂದ್ರೆ ಹೊಸ ಹೊಸ ಕನಸುಗಳನ್ನು ಕಟ್ಟುತ್ತಿರ್ಬೇಕು ಆ ವಯಸ್ಸಿನೊಳಗೆ. ಏನು ಎಷ್ಟು ಕಣ್ಣಲ್ಲಿ ತೇಜ ಇರ್ತೈತಿ, ಮೈಯಲ್ಲಿ ಉತ್ಸಾಹ ಇರ್ತೈತಿ, ಮಕ್ಕಳು ಕನಸು ಕಟ್ಟುತ್ತಿರ್ಬೇಕು. ಲೋ ಏಮ್ is crime ಅಂತ. ಏನು ಕನಸು ಕಟ್ಟಕ್ಕೆ ರೊಕ್ಕ ಬೇಕಾಗಿಲ್ಲ, ನಾನು ಇಂಥವನಾಗುತ್ತೀನಿ ಅನ್ನೋ ಕನಸು ಕಟ್ಟಬೇಕು ಮನುಷ್ಯ. ಈ ಜಗತ್ತಿನಲ್ಲಿ ಯಾರು ಬಡವರು ಅಂದ್ರ ಯಾರ ಹತ್ತಿರ ದುಡ್ಡಿಲ್ಲವೋ ಅವ್ರು ಬಡವರಲ್ಲ, ಯಾರ ಹತ್ತಿರ ಯಾರ ಯಾರ ಒಳಗ ಒಳ್ಳೊಳ್ಳೆಯ ಕನಸುಗಳಿಲ್ಲವೋ ಅವ್ರು ಬಡವರಾಗ್ಯಾರ ಜಗತ್ತಿನಲ್ಲಿ. ಬಡತನದಿಂದ, ಕನಸಿನಿಂದ ಬಡವರಾಗ್ಯಾರ ಮನುಷ್ಯರು. ಕನಸು ಅಂಥದ್ದು ಕಟ್ಟಬೇಕು, ಮಕ್ಕಳೊಳಗ ಅಂಥವು ತುಂಬಬೇಕಷ್ಟ.
ಒಬ್ಬ ತೇನ್ ಸಿಂಗ್ ಅಂತಾಗಿ ಹೋದ. ತೇನ್ ಸಿಂಗ್ ಅವ ಶೆರ್ಫಾದ ಹುಡುಗ. ಹಿಮಾಲಯ ಪರ್ವತದ ಶ್ರೇಣಿಯಲ್ಲಿ ಒಂದು ಸಣ್ಣ ಹಳ್ಳಿ, ಕುರಿ ಕಾಯಕ್ ಹೋಗ್ತಿದ್ದ. ತಂದೆ ತೀರ್ಕೊಂಡಿದ್ದ, ತಾಯಿ ಮುದುಕಿ, ಒಂದು ಗುಡಿಸಲ. ಪಾಪ ಮುದುಕಿ ಮೈಯಾಗ ಹುಷಾರಿರ್ತಿರ್ಲಿಲ್ಲ. ಮಗ ಬೆಳಗ್ಗೆ ನಸುಕಿನಾಗ ಕುರಿ ತಗೊಂಡ್ ಹೋದ್ರ ತಾಯಿ ಹತ್ತು ಹನ್ನೊಂದು ಗಂಟೆಗೆ ಒಂದೆರಡು ಕಟ್ಟಿ ರೊಟ್ಟಿ ಕಟ್ಕೊಂಡು ಅದ್ರ ಮ್ಯಾಲ ಚಟ್ನಿ ಹಚ್ಕೊಂಡು ಹೋಗ್ತಿತ್ತು. ಹೋಗಿ ಮಗನಿಗೆ ಪ್ರೀತಿಯಿಂದ ತಲೆ ಮ್ಯಾಲ ಕೈ ಆಡಿಸಿ ಕೆನ್ನೆಗೊಂದು ಮುತ್ತು ಕೊಟ್ಟು ಬಾಯಲ್ಲೊಂದು ತುತ್ತಿಟ್ಟು ಮುದುಕಿ ಹೇಳ್ತಿತ್ತಂತ ಮಗನಿಗೆ, ಹಿಮಾಲಯ ಪರ್ವತದ ತುದಿಯ ಕಡೆ ಕೈ ಮಾಡಿ ತೋರಿಸಿ, ಮಗ ಇಲ್ಲಿಯವರೆಗೆ ಈ ಪರ್ವತ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು. ಒಂದು ದಿವಸ ತೇನ ಸಿಂಗ ಹಿಮಾಲಯ ಹತ್ತಿಳದಿದ್ದ. ಪತ್ರಕರ್ತರು ಬಂದು ಕೇಳಿದ್ರು, ಹೆಂಗ್ ಹತ್ತಿದ್ರಿ ನೀವು? ಅವಾಗ ತೇನ ಸಿಂಗ್ ಅಂತಾನ, ತೇನ ಸಿಂಗನ ದೇಹ ಇವತ್ ಹತ್ತೈತಿ, ಆದ್ರೆ ತೇನ ಸಿಂಗ್ ಯಾವಾಗ ಹತ್ಯಾನಂದ್ರೆ ಯಾವಾಗ ನನ್ನ ಬಡ ತಾಯಿ ನನ್ನ ನನ್ನ ಬಾಯೊಳಗೊಂದು ತುತ್ತಿಟ್ಟು ಕೆನ್ನೆಗೊಂದು ಮುತ್ತು ಕೊಟ್ಟು ಸವಿಮಾತು ಹೇಳಿ ಮಗ ಈ ಹಿಮಾಲಯ ಹತ್ತಬೇಕಂತ ಯಾವ ದಿವಸ ಹೇಳಿದ್ಲಲ್ಲ, ಆಕಿ ಹೇಳಿದ ದಿವಸ ನನ್ನ ಮನಸ್ಸು ಹತ್ತಿತ್ತು, ಇವತ್ತು ಬರೀ ದೇಹ ಹತ್ತಿಳ್ದೈತೆ ಅಷ್ಟೇ. ಕನಸು ಕಟ್ಟಿದ್ದವ. ಮಕ್ಕಳಿಗಿಂಥ ಕನಸುಗಳ ಬೀಜ ಬಿತ್ತಬೇಕು ಪಾಲಕರು.